ಪಟ್ಟಣದ ಎಸ್ ಡಿ ವ್ಹಿ ಎಸ್ ಸಂಘದ ಎಸ್ ಎಸ್ ಆರ್ಟ್ಸ್ ಟಿಪಿ ಸೈನ್ಸ್ ಇನ್ಸ್ಟಿಟ್ಯೂಟ್ನ ವಿದ್ಯಾರ್ಥಿಗಳು ಸನ್ 2024-25ನೇ ಸಾಲಿನಲ್ಲಿ ವಿಶ್ವವಿದ್ಯಾಲಯ ಹಾಗೂ ಕ್ರೀಡಾಕೂಟಗಳಲ್ಲಿ ಅತ್ಯುತ್ತಮ ಸಾಧನೆ ತೋರಿಸಿ ಸಂಸ್ಥೆಗೆ ಕೀರ್ತಿಯನ್ನ ತಂದಿದ್ದಾರೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ 9ನೇ ಅಂತರ್ ಮಹಾವಿದ್ಯಾಲಯ ಕ್ರೀಡಾಕೂಟ ಸ್ಪರ್ಧೆಯಲ್ಲಿ ಕುಮಾರಿ ಪ್ರಿಯಾ ಪಾಟೀಲ್ 5000 ಮೀಟರ್ ಮತ್ತು 10,000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದು 2018ರ ಹಳೆಯ ದಾಖಲೆಯನ್ನು ಮುರಿದು ಹೊಸ ದಾಖಲೆಯನ್ನು ನಿರ್ಮಿಸಿದ್ದಾರೆ. ವಿದ್ಯಾರ್ಥಿಗಳನ್ನು ಸತ್ಕರಿಸಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರು, ಮಾಜಿ ಸಚಿವರಾದ ಶ್ರೀ ಎ.ಬಿ. ಪಾಟೀಲರು ಸಾಧನೆಗೈದ ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ,
ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ನಾಲ್ಕು ಜನ ವಿದ್ಯಾರ್ಥಿನಿಯರು, ಮೂರು ಜನ ಸ್ಪೋರ್ಟ್ಸ್ನಲ್ಲಿ, ಒಂದು ವಿದ್ಯಾರ್ಥಿನಿ ಇವತ್ತು ಇಂಗ್ಲೀಷ್ನಲ್ಲಿ ಕೂಡ ಇವತ್ತು ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಂಡು ನಮ್ಮ ಸಂಸ್ಥೆಗೆ, ಆ ಕಾಲೇಜಿಗೆ ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸಂಘದಿಂದ, ಕಾಲೇಜಿನ ಕೂಡ ಅಭಿನಂದನೆಗಳು ಹೇಳ್ತೀವಿ. ಅದಲ್ಲದೆ ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಕೂಡ ಅವರು ಬರಲಿ ಅಂತ ಆಶಿಸಿ, ಅವ್ರು ಬೇಕಾದಂಥ ಎಲ್ಲ ಫೆಸಿಲಿಟಿಗಳನ್ನು, ಸೌಲಭ್ಯಗಳನ್ನು ನಾವು ಸಂಘದಿಂದ ಕೊಡ್ತೇವೆ ಅಂತ ಹೇಳಲಿಕ್ಕೆ ಕೂಡ ಇದು ಬಯಸ್ತೇನೆ. ಅವರಿಗೆ ಅಭಿನಂದನೆಗಳು.
ದುರ್ದುಂಡೇಶ್ವರ ಪಾದಾರ್ಪಣೆಗಳಿಗೆ ನಮಿಸುತ್ತಾ, ಇವತ್ತು ಎಸ್ ಡಿ ವ್ಹಿ ಎಸ್ ಸಂಘದ ಎಸ್ ಎಸ್ ಕಲಾ ಹಾಗೂ ಟಿಪಿ ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರದ ನಾಲ್ಕು ವಿದ್ಯಾರ್ಥಿಗಳು ಕೀರ್ತಿ ತರುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಮುಷಬ್ರಿನ್ ಕಡಲ್ಗಿ, ಈತಳು ಇಂಗ್ಲಿಷ್ ವಿಷಯದಲ್ಲಿ ಗೋಲ್ಡ್ ಮೆಡಲ್ ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿರುತ್ತಾರೆ. ಸೊ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎ.ಬಿ. ಪಾಟೀಲ್ ಸಾಹೇಬರು, ನಮ್ಮ ಮಹಾ ಸಂಘದ ಕಾರ್ಯದರ್ಶಿಗಳಾದಂಥ ಶ್ರೀ ಜಿ.ಸಿ. ಕೋಟಗಿ ಸರ್ ಅವರು, ಅದರ ಜೊತೆಗೇನೆ ಉಪಾಧ್ಯಕ್ಷರಾದಂಥ ಶ್ರೀ ಕೆ.ಸಿ. ಸಿರ್ಕೋಳಿ ಸರ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಶ್ರೀ ಕುಮಾರಿ ಪ್ರಿಯಾ ಪಾಟೀಲ್ ಈತಳು 10,000 ಮೀಟರ್ ಓಟದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯಗಳ ಆಟದಲ್ಲಿ ಬೆಳಗಾವಿಯಲ್ಲಿ ನಡೆದಂಥ 10,000 ಓಟದಲ್ಲಿ ಚಿನ್ನದ ಪದಕಗಳನ್ನು ಪಡೆದುಕೊಂಡು, ಅದರ ಜೊತೆಗೇನೆ 5,000 ಓಟದಲ್ಲಿ ಕೂಡ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದರ ಜೊತೆಗೆ ನೂರ್ ಜಹಾನ್ ಮುಜಾವರ್ ಈತಳು 5,000 ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ 1500 ಮೀಟರ್ ಓಟದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹಾಗೂ ರೋಹಿಣಿ ದುರ್ದುಂಡಿ ಈತಳು ಕೂಡ 5,000 ಮೀಟರ್ ಓಟದಲ್ಲಿ, 10,000 ಮೀಟರ್ ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ 1500 ಮೀಟರ್ ಓಟದಲ್ಲಿ ಕೂಡ ಬೆಳ್ಳಿ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಸೊ ಅವರಿಗೆ ನಮ್ಮ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ, ನಮ್ಮ ಮಹಾವಿದ್ಯಾಲಯದ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿನಿಯರಿಂದ ಶುಭಾಶಯಗಳನ್ನು ಕೋರುತ್ತೇವೆ.
First, I am very grateful to the SDVS Sangha and my college, my professors. Thank you so much for this felicitation. And it's my privilege to get a gold medal in English. And this gold medal is not just the achievement of my, but it is the achievement of our institution, our college, and our professors. Especially, I would like to say a big thanks to our English department, to my dearest professors, my Professor KB Marathi sir and Khaded ma'am. They are very supportive. They have supported me, they have motivated me, and with their support, I have got gold medal. So thank you everyone.
Next, what try to goal your reach?
Sir, my aim is to become an IAS officer, and I make sure that I will work hard and I will make my institute, my college feel proud on me. Thank you.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀ ಕೆ.ಸಿ. ಶಿರ್ಕೋಳಿ, ನಿರ್ದೇಶಕರಾದ ಶ್ರೀ ವಿ.ಬಿ. ತೋಡ್ಕರ್, ಶ್ರೀ ಆರ್.ಬಿ. ಪಾಟೀಲ್, ಶ್ರೀ ಬಿ.ಎಸ್. ವೈರಾಗಿ, ಎಸ್.ಎಂ. ಪಾಟೀಲ್, ಕಾರ್ಯದರ್ಶಿಗಳಾದ ಶ್ರೀ ಜಿ.ಸಿ. ಕೋಟ್ಗಿ, ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಬಿ.ಎ. ಪೂಜಾರಿ, ಐಕ್ಯೂಎಎಸ್ನ ಸಮನ್ವಯ ಪ್ರಾಚಾರ್ಯರು ಎಂ.ಆರ್. ಪಾಟೀಲ್, ಕ್ರೀಡಾ ಶಿಕ್ಷಕರಾದ ವಿ.ಎಂ. ಕದಂ, ಇಂಗ್ಲಿಷ್ ವಿಭಾಗದ ಕೆ.ಬಿ. ಮರಾಠೆ, ಎಂ.ಜಿ. ಖಡೇದ್, ಪ್ರಾಚಾರ್ಯರು, ಪಾಲಕರು ಉಪಸ್ಥಿತರಿದ್ದರು.